ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಜಸ್ಟ್ ಈಗ ತಾನೇ ಕೊಟ್ಟೂರಿನ ರೈಲ್ವೆ ಸ್ಟೇಷನಿಂದ ಇಳ್ಕೊಂಡು ಕೊಟ್ಟೂರಿಗೆ ಹೋಗ್ತಿದ್ದೀವಿ. ಬ್ರೋ, ಸ್ಟೇಷನಿಂದ ಎಷ್ಟು ದೂರ ಆಗುತ್ತೆ?
ಒಂದೂವರೆ ಎರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಇನ್ನೊಂದೇನಂದರೆ ಅಜಯ್ ನನಗೆ ದಾವಣಗೆರೆ ಫ್ರೆಂಡ್ ಇವನು. ದಾವಣಗೆರೆ ಜೊತೆಗೆ ಬಂದ್ವಿ ನಾವು. ಮತ್ತು ಇವರು ಮತ್ತು ಇವ್ರ ಅಣ್ಣ ಇದರಲ್ಲಿ ಮುಂದೆ
ಹಾಯ್.
ಅಲ್ಲಿ ದಾವಣಗೆರೆಯಲ್ಲಿ ಸಿಕ್ಕರು. ಮೂರು ಜನ ಸಹ ನಾವು ದಾವಣಗೆರೆಯಿಂದಲೇ ಬಂದ್ವಿ. ಇದೇ ನಾನು ಫಸ್ಟ್ನೇ ಟೈಮ್ ಕೊಟ್ಟೂರಿಗೆ ಬರ್ತಿರೋದು. ನಾನು ಪಾದಯಾತ್ರೆ ಬಗ್ಗೆ ಕೇಳಿದ್ದೆ, ಬಟ್ ಯಾವಾಗೂ ಬಂದಿಲ್ಲ, ಕೊಟ್ಟೂರಿಗೇ ಬಂದಿಲ್ಲ ನಾನು. ಇದೇ ಫಸ್ಟ್ನೇ ಟೈಮ್ ಬರ್ತಿರೋದು. ಸೊ ಇಲ್ಲಿಂದ ನಮಗೆ ಸ್ಟೇಷನಿಂದ ಆಟೋ ಫೆಸಿಲಿಟಿ ಇದೆ, ಬಟ್ ಈಗ ಸದ್ಯಕ್ಕೆ ಜಾತ್ರೆ ಟೈಮಲ್ಲ ಆಟೋ ಅಷ್ಟೊಂದಿಲ್ಲ, ರೋಡ್ ಜಾಮ್ ಆಗುತ್ತೆ ಅನ್ನೋ ಕಾರಣದಿಂದ.
ಫುಲ್ ಜಾಮ್ ಆಗುತ್ತೆ.
ಅಣ್ಣ, ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ಎರಡು ಕಿಲೋಮೀಟರ್.
ಹಾಂ, ಎರಡು ಕಿಲೋಮೀಟ್ರ್. ಅಟ್ಲೀಸ್ಟ್ ಕೊಟ್ಟೂರು ಪಾದಯಾತ್ರೆ ಮಾಡಿಲ್ಲ, ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆದರೂ ನಡೆಯೋಣ.
ಮಿನಿ ದೇವರಿಗೆ ಭಕ್ತಿ.
ಆಟೋ ಬಂದಿತ್ತಲ್ಲಿ, ನಾವು ಬೇಡ ಅಂತಂದ್ವಲ್ಲ.
ಎರಡು ಕಿಲೋಮೀಟರ್ ನಡೆದ ಮೇಲೆ ಭಕ್ತಿ ಮುಕ್ತಾಯ ಆಗುತ್ತೆ.
ಈಗ ಟ್ರೈನಲ್ಲಿ ಇಲ್ದವರೆಲ್ಲ ನಡ್ಕೊತ ಹೋಗ್ತಾ ಇದ್ದಾರೆ ನೋಡಿ. ರೋಡ್ ತುಂಬ ಜನನೇ ಇದೆ.
ಕೊಡ್ರಿ.
ಎಲ್ಲಿಂದ ಬಂದಿರಪ್ಪ ಎಲ್ಲ?
ಚಿಗಟೇರಿನ.
ಚಿಗಟೇರಿ.
ಚಿಕ್ಕೇರಿ.
ಊರ ಹೆಸ್ರು ಅದು?
ಹ್ಞೂ, ಚಿಗಟೇರಿ.
ಊರ ಹೆಸರ ಚಿಕ್ಕೇರಿ ಅಣ್ಣ.
ಊರಿ. ನಾನು ದಾವಣಗೆರೆ ಚಿಗಟೇರಿ ಹಾಸ್ಪಿಟ್ಲ್ ಇದೆಯಲ್ಲ,
ನಮ್ಮ ಚಿಕ್ಕೇರಿ ಚಿಕ್ಕೇರಿ ಯಾರಪ್ಪ ದೇವರು?
ಮಾರಪ್ಪನ ಗುಡಿ ಇಲ್ಲ, ಚಿಕ್ಕೇರಿ ಊರಿಲ್ಲ.
ಹೌದಾ? ಯಾವ ತಾಲೂಕದು?
ಹರಪನಹಳ್ಳಿ ತಾಲೂಕು, vijayanagara ಜಿಲ್ಲೆ.
ತಾಲೂಕು.
ನೀವೆಲ್ಲ ಚಿಗಟೇರಿಯಿಂದ ಬಂದಿದ್ದೀರಾ?
ಹ್ಞೂ, ನಾವೆಲ್ಲ ಚಿಕ್ಕೇರಿ ಬಂದ.
ಏನು ಪಾದಯಾತ್ರೆ ಮಾಡ್ಕೊಂಡ್ ಬಂದ್ರ ಅಥವಾ ಈಗ ನಮ್ಮ ಜೊತೆ ಟ್ರೈನಲ್ಲಿ ಬಂದ್ರ?
ಪಾದಯಾತ್ರೆ ಅಣ್ಣ, ಬೆಳಗ್ಗೆ ನಾ ಬಂದಿದ್ವಿ ಅಲ್ಲೇ.
ಮತ್ತೆಲ್ಲಿದ್ರಿ ಇಷ್ಟೇ ಸುಳ್ಳು ಹೇಳ್ತೀರಾ?
ಇಲ್ಲಿ
ಮಧ್ಯಾಹ್ನ ವಿಶ್ವನಾಥರ.
ಎಷ್ಟು ದೂರ ಆಗುತ್ತೆ ನಿಮ್ಮೂರಿಂದ?
ಇಲ್ಲಿ ಒಂದು ಮೂವತ್ತಾಗತ್ತಣ್ಣ.
ಮೂವತ್ತು. ಯಾವಾಗ ಸ್ಟಾರ್ಟ್ ಮಾಡಿದ್ ನೀವು ಅಲ್ಲಿಂದ?
ಅವ ಬೆಳಗ್ಗೆ ಐದುವರೆಯಿಂದ.
ಬೆಳಿಗ್ಗೆ ಹೊಂಟಿದ್ವಲ್ಲ.
ಇವತ್ತು ಬೆಳಿಗ್ಗೆ ಬಿಟ್ಟಿರೋದಾ?
ಹಾ, ಬೆಳಗ್ಗೆ ಐದುವರೆಯಿಂದ ಇಲ್ಲಿ ಅಲ್ಲೇ ಏಳುವರೆಗೆ ಇದೀವಿ.
ಮುಂಜಾನೆ ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಡ್ಡಾಡಿ ಇಲ್ಲಿ ಬಂದು ಕೂತ್ಕೊಂಡಿದ್ವಿ, ಈಗ ಹೋಗ್ತೀವಿ.
ಪ್ರತಿ ವರ್ಷ ಬರ್ತೀರಾ ಹೆಂಗೆ?
ನೋಡ, ಪ್ರತಿ ವರ್ಷ ಬರ್ತಾರೆ.
ಹ್ಞೂ,
ಏನೇನು ಮಾಡ್ತೀರಪ್ಪ? ಸ್ಟೂಡೆಂಟ್ಸಾ ಅಥವಾ ಕೆಲಸ ಮಾಡ್ತೀರಾ, ಹೊಲ ಮನೆ ನೋಡ್ಕೊಂತೀರಾ, ಏನು ಮಾಡ್ತೀರಾ?
ಎಲ್ಲ ಹೊಲ ಮನೆ
ಎಲ್ಲ ಹೊಲ ಹೊಲ ಮನೆ ಕೆಲಸನ.
ಹಾಂ,
ಎಲ್ಲ ಕಾಲೇಜ್ ಎಲ್ಲ ಬಿಟ್ಟು ಹೊಲ ಮನೆ ಒಂದು ನಡೆಸ್ತೀವಿ.
ಎಲ್ಲ ಕಾಲೇಜ್ ಬಿಟ್ಟು ಎಲ್ಲ ಹೊಲ ಮನೆ ಕೆಲಸ ಎಲ್ಲ.
ಎಷ್ಟನೇ ವರ್ಷ ನಿಮ್ಮದು ಪಾದಯಾತ್ರೆ ಇದು?
ಇದು ನಾಲ್ಕನೇ ವರ್ಷ ಅಣ್ಣ ನಮ್ದು.
ನಾಲ್ಕನೇ ವರ್ಷನಾ? ಇದು ಲಾರಿ ಗಿರಿ ಎಲ್ಲ ಮಾಡ್ಕೊಂಬ, ಲಾರಿನೇ ತುಂಬಿಡತ್ತಲ್ಲ ಗುರು.
ಎಂಟ್ರೆನ್ಸ್ ಅಲ್ಲ ಇದನ್ನ ಎ ಪಿ ಎಂ ಸಿ. ಇವ್ರಿಗೆ ಎಂಟ್ರೆನ್ಸ್ ನಮಗೆ
ಎ ಪಿ ಎಮ್ ಸಿನ ಇದು?
ಅಲ್ಲಿ ಜಾಮ್ ಆಗಿರತ್ತೆ, ಇಲ್ಲೇ ಸಿಕ್ತಿದ್ದಾರೆ.
ಅಣ್ಣ, ನಾನು ಇದು ಮೊದಲನೇ ಬಾರಿ ನಾನು ಕೊಟ್ಟೂರಿಗೆ ಬರ್ತಿರೋದು. ಸೊ ಇಲ್ಲಿನ ಬಗ್ಗೆ ತುಂಬ ಅಷ್ಟೊಂದು ಗೊತ್ತಿಲ್ಲ ನನಗೆ. ನೀವು ಎಷ್ಟು ವರ್ಷ ಆಯಿತು ಬರ್ತಿರೋದು ನೀವು ಇಲ್ಲಿಗೆ?
ಹದಿನೈದು ಹದಿನೆಂಟು
ಎಷ್ಟು?
ಹದಿನೆಂಟು ವರ್ಷ.
ಹದಿನೆಂಟು. ಸೊ ಇಲ್ಲಿನ ಬಗ್ಗೆ ನಿಮ್ಗೆ ಏನೇನು ಗೊತ್ತು ಆ ವಿಷಯಗಳನ್ನೆಲ್ಲ ತಿಳಿಸ್ತಾ ಬರ್ರಿ ಈಗ.
ಪಾದಯಾತ್ರೆ ಬರ್ತಾರೆ, ಅವ್ರು ಅನ್ಕೊಂಡಿದ್ದೆಲ್ಲ ನೆರವು ನೆರವೇರ್ತದೆ ಅಂತ ನಂಬಿಕೆ ಐತಿ.
ಹಾಂ ಹ್ಞೂ
ಹಂಗಾಗಿ ನಾವು ನಾವು ಅನ್ಕೊಂಡಿದ್ವಿ, ನಮಗೆ ಆಯ್ತು.
ಹ್ಞೂ
ಕೆಲಸ ಸಿಕ್ಕರೆ ಪಾದಯಾತ್ರೆ ಮಾಡ್ಕೊಂಡು ಕೆಲಸ ಸಿಕ್ಕಿ ಒಂಬತ್ತು ವರ್ಷ ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿ.
ಒಂಬತ್ತು ವರ್ಷ. ಈ ಸತಿ ಈ ಸತಿ ಇಲ್ಲ.
ಈ ಸರ್ತಿ ಇಲ್ಲ,
ಹೋದ್ ಸತಿ
ಹೋದ ಸರ್ತಿನೂ ಇಲ್ಲ. ಒಟ್ಟು ಒಂಬತ್ತು ವರ್ಷ ಅನ್ಕೊಂಡಿದ್ವಿ, ಒಂಬತ್ತು ವರ್ಷ ನಡ್ಕೊಂಡ್ ಬಂದ್ವಿ.
ಒಂಬತ್ತು ವರ್ಷ ಪಾದಯಾತ್ರೆ ಮಾಡಿದ್ರ ನೀವು?
ಹಾ
ಓ, ನಿಮ್ಗೆ ಜಾಬ್ ಸಿಕ್ಕರೆ ನೀವು ನಂಗೆ ಪಾದಯಾತ್ರೆ ಮಾಡ್ತೀವಿ ಅಂತ ಮಾಡ್ಕೊಂಡಿದ್ರಿ. ಯಾವ ಡಿಪಾರ್ಟ್ಮೆಂಟಲ್ಲಿ ಜಾಬ್ ನಿಮ್ಮದು? K E B. ಎಷ್ಟು ವರ್ಷ ಆಯ್ತಾಗಿ ನಿಮ್ಗೆ ಜಾಬ್? ಹದಿನಾರು ವರ್ಷ ಆಯ್ತಾ?
ತಗೋಬೇಡ್ರಿ.
ಏನೇನು ಜಾಗನೇ ಎಲ್ಲ ಓಡಾಡೋಕ್ಕೆ, ಎಲ್ಲಿ ನೋಡಿದ್ರೆ ಬಸ್ಗಳು,
ಅಲ್ಲ, ಹಿಂದೆ ಜನ ಅದಾರ.
Full traffic jam. ಇದೇ ಲಾಸ್ಟ್ ಆಗಿ ಮುಂದೆ ಹೋಗಲ್ಲ ಅನ್ಸುತ್ತಲ್ಲ ವೆಹಿಕಲ್ಸ್ ಯಾವುದು
ಅಲ್ಲೆಲ್ಲ ಸ್ಟಾಪ್.
ಅಂದ್ರು ಎಲ್ಲಿ ತನಕ ಹೋಗುತ್ತೆ? ಇದು ಎ ಪಿ ಎಮ್ ಸಿನ ಇದು?
ಬಸ್ಗಂತಾನೆ ಫುಲ್ ಸ್ಟಾಪ್
ಬಸ್ಗಳೆಲ್ಲ ನಿಂತ್ಕೊಳಕಂತಾನೆ ಜಾಗ ಇದು.
ಇಲ್ಲಿ ಬೇರೆ ಬೇರೆ ಹುಡುಗ ಊರಲ್ಲಿ ಬರ್ತಾರಲ್ಲ, ಫ್ಯಾಕ್ಟ್ರಿಗೆ ಬಂದೆಲ್ಲ ಅಡುಗೆ ಮಾಡಕ್ಕೆಲ್ಲ ಇಲ್ಲಿ.
ಎಲ್ಲೈತೆ
ಬಾವುಟ ಕಾಣ್ತದ ನೋಡು. ಹಾ, ಬಾವುಟ ಐತಲ್ಲ, ಇದು ಇದು ಐತಲ್ಲ.
ಇದನ್ನ ತೇರು ಬಾವುಟ ಐತಲ್ಲ,
ಹಾ ಹಾ, ಅದೇ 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 ಇಲ್ಲ ಐತಲ್ಲ ಇಲ್ಲಿ.
ಒಂಥರ ಹಿಂದೂ ಮಹಾಗಣಪತಿಗೆ ಜನ ಸೇರ್ತಾರಲ್ಲ ಆ ತರ ಫೀಲ್ ಆಗ್ತಿದೆ.
ವರ್ಷ
ಅಲ್ಲಿಕ್ಕಿಂತ ಜಾಸ್ತಿನೇ ಸೇರ್ತಾರೆ ಏನಪ್ಪ.
ವರ್ಷಕ್ಕೆ ಎರಡು ದಿನ ಸೇರ್ತಾರೆ ಇಲ್ಲಿ, ಕಾರ್ತಿಕಕ್ಕೆ ಮತ್ತೆ ತೇರಿಗೆ.
ವರ್ಷಕ್ಕೆ ಎರಡ್ ಸತಿ ಕಾರ್ತಿಕಕ್ಕೂ ಹಿಂಗೆ ಜನ ಸೇರ್ತಾರ.
ಹಾ, ಏ ಅದು ಹೆವಿ. ಅವು ಫುಲ್ ಎಲ್ಲ ದೀಪ ರೋಡ್ ತುಂಬಾ ಎಲ್ಲ ಲಕ್ಷ ದೀಪ ಧರ್ಮಸ್ಥಳದಲ್ಲಿ ಆದಾಗ ಆಗುತ್ತೆ ಇಲ್ಲಿ.
ಹಾ, ಲಕ್ಷ ದೀಪ ಅದ್ಯಾವಾಗ ಆಗುತ್ತೆ? ಕಾರ್ತಿಕ್ ಮಾಸ.
ಕಾರ್ತಿಕ ಮಾಸ ಎಂಡಲ್ಲಿ ಆಗುತ್ತೆ.
ಕಾರ್ತಿಕ್ ಮಾಸದಾಗೆ ಆಗೋದದು, ಬೇರೆ ಟೈಮ್ನಾಗ ಆಗಲ್ಲ.
ಕಾರ್ತಿಕ ಮಾಸ ಎಂಡಲ್ಲಿ ಆಗೋದು.
ಹಾ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದೇ ತೇರು ನೋಡಿ. ಎಲ್ಲಾ ಸಿದ್ಧತೆ ಆಗಿದೆ, ಎಲ್ಲ ಸಿದ್ಧತೆ ಆಗಿ ನಿಂತಿದೆ. ಎಷ್ಟೊತ್ತಿಗೆ ತೇರನ್ನ ಎಳೆಯೋದು?
ಐದು ಐದೂವರೆ ಐದು ನಲವತ್ತು ಹೇಳುತ್ತಾರೆ ತೇರು.
ಅಂದ್ರೆ ಪ್ರತಿ ವರ್ಷ ಅದೇ ಟೈಮಿಗೆ ಆಗುತ್ತಾ ಹೆಂಗೆ?
ಇಲ್ಲ, ಬೇರೆ ಬೇರೆ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಅಷ್ಟೇ. ಮೂಲ ನಕ್ಷತ್ರಕ್ಕೆ ಅಷ್ಟೇ ಆಗೋದು.
ಓಕೆ, ಮೂಲ ನಕ್ಷತ್ರ ಆ ಟೈಮಲ್ಲಿ ಆಗದಾ?
ಹಾ.
ಮುಂದೆ ಹೋಗಕ್ಕೆ ಆಗ್ತಿಲ್ಲ ಇಲ್ಲಿ ಜನ ಫುಲ್. ಅಲ್ಲ ಅಲ್ಲ, ಇಂಥ ಜಾಗಕ್ಕೆಲ್ಲ ಹೆಣ್ಮಕ್ಳು ಬರ್ಲ.
ಹೋಗಕ್ಕೂ ಜಾಗ ಇಲ್ಲ ಇಲ್ಲಿ. ಹೋಗೋ ಇಲ್ಲಿ ಹೋಗೋದು. ನಾನೆಲ್ಲ ಮಿಸ್ ಆಯ್ತು ಅನ್ಕೊಂಡೆ ನಿಮ್ಮನ್ನ. ಇವ್ರೇನಪ್ಪ ಇವ್ರು ಎಲ್ಲ ಹೋದ್ರಲ್ಲ ಅಂತ.
ಇಲ್ಲ, ಹಂಗೆ ಆಗೋದು. ಇದು ಹಾಕಿದ್ರೆ ಕಮ್ಮಿ ಏನು.
ಬಿಲ್ಡಿಂಗ್ ಬಸ್ ಬಸ್ ಸ್ಟ್ಯಾಂಡ್ ಇದು.
Bus stand, bus stand. Hi ಅಂತ ಏನಾರು ಕೇಳು ಬರ್ರಿ. ಬಾ, ಇದು ಕೇಳು, ಇದು ಕೇಳು.